ನನ್ನ ಹೆಸರು ತ್ರಿಮೂರ್ತಿಗೌಡ ಅಂತ. ನಮ್ಮೂರು ಕಾಮನಘಟ್ಟ, ದಿಡಗ ಹಾಲು ಉತ್ಪಾದಕರ ಸಹಕಾರ ಸಂಘ.
ಹೌದು.
ಈಗ ಹಾಲಿ ಅಧ್ಯಕ್ಷರಾಗಿದ್ದೀವಿ. ನಮ್ಮ ಡೈರಿ 45 ವರ್ಷದಿಂದ ನಡೀತಾ ಇದೆ. ಯಾವುದೇ ಥರದ ಲಾಸು ಇಲ್ಲ. ಲಾಸ್ ಆಗಿದೆ ಯಾವ ಆಗಿಲ್ಲ.
ಆಗಿದೆ. ಆಗಿದೆ.
ಆಗಿ ಒಂದು ಸರಿ ಆಗಿದ್ದು ಆಗುತ್ತೆ.
ಆಗುತ್ತೆ, ಎಲ್ಲ ಅಲ್ಲೊಂದ್ಸರಿ ಹೆಚ್ಚಿಗೆ.
ಎಷ್ಟು ಹಾಂ,
ನೀರು ಇಳ್ತಾ ಇದೆ.
ಇದೆ.
ಏರಿಳಿತ ಆಗಿದೆ. ಆದರೂ
ಫೆಬ್ರವರಿ, ಮಾರ್ಚ್, ಏಪ್ರಿಲ್ 3 ತಿಂಗಳಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ. ಆಮೇಲೆ
ಆಮೇಲೆ
ಬೇಸಿಗೆಯಲ್ಲಿ.
ಹಾಂ,
ಬೇಸಿಗೆಲಿ.
ಬೇಸಿಗೆಯಲ್ಲಿ.
ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರಲ್ಲೆಲ್ಲ ಹಾಲು ಚೆನ್ನಾಗಿ ಬರುತ್ತೆ, ಜಾಸ್ತಿನೇ ಆಗುತ್ತೆ. ಅದರಿಂದ ನಮ್ಗೆ ಯಾವುದೇ ಥರದ ತೊಂದರೆ ನಮ್ಮ ಡೈರಿಯಿಂದ ತೊಂದರೆ ಆಗಿಲ್ಲ. ನಮ್ಮದು ಚೆನ್ನಾಗೇ ನಡ್ಕೊಂಬತ್ತಾ ಇದೆ. ನಮ್ಮದು ಒಂದು 5 ಊರಿದೆ ಒಂದೇ ಡೈರಿಗೆ. ಈಗ ನಮ್ಮ ಮಂಡಳಿಗೆ 5 ಊರು: ಕನುವನಘಟ್ಟ, ನರಿಹಳ್ಳಿ, ಕಾಮನಘಟ್ಟ, ಇನ್ನೊಂದು
ಹ್ಞೂ ಹ್ಞೂ ಹ್ಞೂ.
ತಿರ್ಗಾ
ದಿಡ್ಗ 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 ಗ್ರಾಮ.
ದಿಡಗ, ದಿಡಗ ಗ್ರಾಮ, ನರಿಹಳ್ಳಿ, ಇಷ್ಟು ಊರು ಒಂದೇ
ಹೇಳಿ ಹೇಳಿ.
ಐದು ಗ್ರಾಮದ ಹಾಲು ಇಲ್ಲಿಗೆ ಬರುತ್ತಾ?
ಬರುತ್ತೆ
ಒಂದೇ ಒಂದೇ ಒಕ್ಕೂಟದ್ದು.
ಇಲ್ಲಿಗೆ ಬರುತ್ತೆ.
ಬರುತ್ತೆ. ಉತ್ಪಾದಕರು 110 ಜನ ಅವರೇ.
110 ಜನ ಉತ್ಪಾದಕರವ್ರೆ.
ಹಸುಗಳು ಎಷ್ಟಿದೆ?
ಹಸುಗಳು ಒಂದು ಆಲ್ಮೋಸ್ಟ್ ಸರ್ ಎಲ್ಲ ಊರಿಂದ ಸೇರಿ
ಹಸು ಅದನ್ನು ಅವ್ರ ಮನೇಲಿ ಎಷ್ಟೆಷ್ಟು ಹಸು ಇದೆ ಅಂತ ನಾವೇನು ಚೆಕ್ ಮಾಡಿ
ಅಪ್ರಾಕ್ಸಿಮೇಟ್ ಹೇಳಿ, ಒಂದು 10 ಹೆಚ್ಚು ಕಡಿಮೆ.
ಅಪ್ರಾಕ್ಸ್ 1,000 ಇರ್ಬೋದು.
1,000 ಹಸುಗಳಿದೆ.
ಸಾವಿರ.
1000 ಹಸು ಇದೆಯಾ?
ಇಲ್ಲ ಇಲ್ಲ ಸರ್, ಅಷ್ಟೊಂದು ಬರಲ್ಲ.
ಯಾಕೆ ಬರಲ್ಲ? ನಮ್ಮೂರ್ಲೇ ಯಾವ ಒಂದು 150 ಮೇಲೆ.
ಸರ್, ಸರ್,
ಹಸು ಅಂದ್ರೆ ಹಾಲು ಕೊಡೋದೇ ಇರಲ್ವಲ್ಲ ಸರ್.
ಒಂದು 500 ಹಾಲು ಕೊಡ್ತವೆ.
ಒಂದು 500 600, ಒಂದು 500.
500 600 ಮೇಲೆ ಹಸುಗಳಿದೆ.
600.
1000 ಹಸು ಇದೆ ಅಂದರೆ ಸಿಕ್ಕಾಪಟ್ಟೆ ಹಾಲು ಬರಬೇಕಲ್ವ?
ಹಾಲು ಅಂದ್ರೆ ಎಲ್ಲವೂ ಒಂದೇ ಸರಿ ಕೊಡಲ್ವಲ್ಲ ಸರ್ ಹಾಲು.
ಎಷ್ಟಾಗ್ತದೆ?
ಹಾಂ, ಇರುತ್ತೆ.
ಗಬ್ಬ ಇದ್ದಾವೆ, ಕೊಡುವ.
ನಾಲ್ಕು ನಾಲ್ಕು ಹಸು ಇದ್ರೆ ಎರಡು ಹಸುನ ಒಂದು ಸಲ ಕೊಡುತ್ತೆ, ಇನ್ನು ಎರಡು ಹಸು ಗಬ್ಬಾಗಿರ್ತವೆ
ಎಷ್ಟಾಗ್ತದೆ?
ಹಾಂ, ಅದು ಹಿಂಗಾಗುತ್ತೆ.
ಅಲ್ವಾ? ಹಾಗೆಲ್ಲ ಆಗುತ್ತೆ.
ಆಮೇಲೆ ಕರುಗಳಿರ್ತವೆ. ಎಲ್ಲ ಯಾರು ಕರುಗಳು ಕೊಡಲ್ಲ, ಎಲ್ಲ ಸಾಕತ್ತಾರೆ ಕರು, ಯಾರು ಮಾರೋದಿಲ್ಲ ಈಗ.
ಎಮ್ಮೆಗಳು ಅವೆ, ಎಮ್ಮೆಗಳು.
ಆಮೇಲೆ
ಹ್ಮ್.
ಇಲ್ಲಿ ನಾಟಿ ಹಸು ಇಲ್ವಾ?
ನಾಟಿ ಹಸಿಲ್ಲ.
ನಾಟಿ ಹಸುಗಳಿಲ್ಲ,
ಒಂದು ಇಲ್ವಾ?
ನಾಟಿ
ಎಮ್ಮೆ ಎಮ್ಮೆಗಳವೆ.
ಎಮ್ಮೆ ಹಸುಗಳಿದೆ.
ನಾಟಿ ಹಸುನ ದೇಸಿ ತಳಿ ಅಂತ ಹೇಳ್ತಾರೆ.
ಯಾರು ಅಂತ ಇಲ್ಲ, ಎಲ್ಲ ಒಂದೊಂದು ಕಟ್ಟ್ಯಾರೆ ಮಕ್ಳಿಗೆ
ಅದೆಲ್ಲ
ಯಾರೋ ಒಬ್ರು ಮನೆಗೆ ಮಡಿಕೊಳ್ಳೋಕ್ಕೋಸ್ಕರ ಅದನ್ನು ಮಡಿಕೊಂಡಿರ್ತಾರೆ ಯಾರೋ ಒಬ್ರು ಅದನ್ನೇನು.
ಹಾಲಿಗೆ, ಮನೆಗೆ. ಎಮ್ಮೆಗಳವೆ, ಎಮ್ಮೆಗಳು ನಾಟಿ ಎಮ್ಮೆ.
ಎಮ್ಮೆ
ಹ್ಞೂ
ನಾಟಿ ಹಸು ಬೇಕು ನಮ್ಮ ದೇಶಕ್ಕೆ ಅಂತ ನಿಮ್ಗೆ ಗೊತ್ತಾಗ್ಲಿಲ್ವಾ?
ಗೊತ್ತು ಸರ್, ಆದ್ರೆ ಆದಾಯ ಕಡಿಮೆ ಅಂತ ಯಾರು ಕಡ್ತಾ ಇಲ್ಲ ಮನೆಗೆ.
ಆದಾಯ ಇಲ್ವಲ್ಲ ಇವತ್ತಿಂದು.
ಇಲ್ಲಪ್ಪ, ನೀವು ಹೇಳ್ತೀರಾ ನಿಮ್ಮ ನಾಲ್ಕು ಮಕ್ಳು ಹುಡ್ತಾರೆ, ಅದ್ರಲ್ಲಿ ಯಾರೋ ಒಬ್ಬ ಓನಾಗಿದ್ದ, ಅವ್ನು ಬಿಸಾಕ್ಬಿಡ್ತೀರಾ?
ಹಾ. ಹಾ.
ಅವ್ರವ್ರ ಮನೆ ಯೂಸಿಗೆ ಅಲ್ಲೆಲ್ಲ ಹಳ್ಳಿಗಳಲ್ಲಿ ಇದ್ದಾವೆ ಸರ್.
ಹಂಗಲ್ಲ.
ನಾವು ಯಾರೂ ಬಿಸಾಕಲ್ಲ ಸರ್.
ಅಲ್ಲ ಸರ್, ಇದು ನಮ್ಮ ಕಡೆ.
ಅಲ್ಲ ಅಲ್ಲ, ಯಾರಾದ್ರೂ ಇದು ಮಾನವ ಧರ್ಮ ಇದು.
ಹಳ್ಳಿ ಮನೆ ಯೂಸಿಗೆ ಇದ್ದಾವೆ ಸರ್.
ಹ್ಞೂ
ಬರೀ ಗಂಡು ಮಕ್ಕಳೇ ಆಗ್ಬೇಕು ಅಂತ ಆಸೆ ಇರುತ್ತೆ.
ಹ್ಞೂ
ಹಾ.
ಒಂದು ಎರಡು ಮೂರು ಹೆಣ್ಮಕ್ಳು ಹುಡ್ತವೆ.
ಹಂಗಲ್ಲ ಸರ್, ನಮ್ಮ ಕಡೆ ಈಗಿಂದಲ್ಲ, ಎಮ್ಮೆ ಹಾಲು ಜಾಸ್ತಿ ಪ್ರಾಮುಖ್ಯತೆ.
ಸರ್ ಎಲ್ಲ. ಹ್ಞೂ
ಎಲ್ಲರ ಮನೆ ಎಮ್ಮೆ. ಹಸುಗಳು ಯಾರು ಕಟ್ತಾ ಇಲ್ಲ ಆಗಿಂದ ಮೊದಲಿಂದ.
ಸರಿ ಸರ್, ಆಯಿತು. ನೀವು ಎಮ್ಮೆ ಹಾಲು ಹಸುಗಳು ಮಡಿಕೊಳ್ಳಿ ಅಂತ ನೀವು ಹೇಳ್ತಾ ಇದ್ದೀರಾ, ಅದಕ್ಕೆ ಓಕೆ, ನಾವಿಲ್ಲ ಅಂತ ಹೇಳಲ್ಲ.
ಯಾಕೆ ಇದು ಸಮಸ್ಯೆ? ನಾನು ನಾನು ಎಲ್ಲ ಊರಲ್ಲೂ ಈ ಸಮಸ್ಯೆ ಇದ್ದೇ ಇದೆ, ಇಲ್ಲ ಅಂತ ಲೋಕವ್ಯಾಪಿ ಇದೆ.
ಹಾ ಸರ್.
ಯಾಕೆ ನಾಟಿ ಹಸು 1 ಲೀಟ್ರ್ 1 ಲೀಟ್ರ್ ಹಾಲು ಕೊಡುತ್ತೆ.
ಹಾ.
ಕಡಿಮೆ ಕಡಿಮೆ
ಅದೇ
ಕಡಿಮೆ
ಅಷ್ಟೇ, ಅದು ಹಸು ಹಾಲು ಅದೇ ಹೆಚ್ಚಿನ ಪ್ರಾಮುಖ್ಯತೆ ಅದೇ.
ಅದು ಸಹ ನಮ್ಮ ಕಡೆ ನಮ್ಮ ಈ ಸುತ್ತಲೇ ಯಾರು ನಾಟಿ ಎಮ್ಮೆಗಳು ಎಲ್ಲ ಏನು ಎಮ್ಮೆ ಒಂದು
ಈ ವರ್ಷದಿಂದ ಮಕ್ಕಳಿಗೆಲ್ಲ ಅದೇ ಜಾಸ್ತಿ ಇಂಪಾರ್ಟೆಂಟ್.
ಅಲ್ಲಿ ಇನ್ನೂ ಒಂದು ಏನ್ ಗೊತ್ತಾ ಸರ್, ನಾಟಿ ಹಸು ಅವ್ರು ಹೇಳ್ದಂಗೆ ಹಂಗಾಯ್ತದೆ.
ಎರಡು ಎಮ್ಮೆಗಳು ಸಾಕಿದ್ದಾರೆ.
ಈಗ 1500 ರೂಪಾಯಿ ಹಿಂಡಿ ಐತೆ, 1500 ರೂಪಾಯಿ ನುಚ್ಚೈತೆ, ಬೂಸ 1400 ಚಿಲ್ಲರೆ ನಮ್ಮ ಡೈರಿ ಬೂಸು ಐತೆ. ನಾಟಿ ಹಸು ಕಟ್ಕೊಳ್ಳಿ ಅಂತೀರ, ನಾಟಿ ಎಮ್ಮೆ ಕಟ್ಕೊಳ್ಳಿ ಅಂತಾರೆ. ಅವಕ್ಕೂ ಅದನ್ನೇ ಬೂಸ ಹಾಕ್ಬೇಕು. ಇದನ್ನೇ ಬೂಸ ಹಸಿಗೆ ಹಾಕಿದ್ರೆ ಅದು 10 ಲೀಟರ್ ಹಾಲು ಕೊಡುತ್ತೆ. ಇದು ನೀವೇನ್ ಹಾಕಿದ್ರು 2 ಲೀಟರ್ 3 ಲೀಟರ್ ಕೊಡುತ್ತೆ.
ನಮ್ಮ ನಾವು
ಇಳುವರಿ ಇಲ್ಲ ಅಷ್ಟೇ.
ಹಾ
ಹೇಳೋದು ಪಾಯಿಂಟ್ ದೃಷ್ಟಿಲೇ ಅಲ್ಲ, ನಾವು ಹಿಂದೂ ಸಂಸ್ಕೃತಿನ ಉಳಿಸ್ಕೋಬಾರ್ದಾ?
ನಮ್ಮ ದೇಶಕ್ಕೆ
ನೀವು ಅದನ್ನ ಹೇಳ್ತಾ ಇದ್ದೀರಾ.
ವಿಷಯ ಸರ್.
ಒಂದು ಎರಡನೇದಾಗಿ ಏನು ಅಂದರೆ, ಈ ಡೈರಿ ಯಾಕೆ ಬಂದು ಮಾತು ಹೇಳ್ತಾ ಇದ್ದೀವಿ ಅಂದರೆ, ಡೈರಿಲಿ ಬೆಳಗ್ಗೆ ಸಾಯಂಕಾಲ ಜನಸಂಘಟನೆ ಆಗ್ತೀರಾ, ಮೆಂಬರ್ಸ್ ಎಷ್ಟು ಒಂದು ಏನಿಲ್ಲ, ಒಂದೊಂದು 20-30 ಜನ ಸೇರೋ ಜಾಗದಾಗ ಇಂಥ ಕೆಲಸ ಮಾಡಿದ್ರೆ ಜನಗಳ ಮನಸ್ಸು ಹೋಗುತ್ತೆ. ದಿನ ಕುಟುಕ್ತಾ ಇದ್ರೆ ಏನೋ ಒಂದು ವರ್ಷಕ್ಕಾದ್ರೂ ಒಂದು 5-6 10 ವರ್ಷ ಬರ್ಬೋದು.
ಅಲ್ಲ, ನೀವು ಬರ್ಬೋದು ಅಂದ್ರೆ ನಮಗೆ ಆದಾಯ ಬೇಕಲ್ಲ ಮೇನು.
ಆಮೇಲೆ ನೋಡಿ, ನಾಳೆ ಆದಾಯ ಬೇಕು ಅಂತ ಅಂದ್ರೆ ಸ್ವಲ್ಪ ತ್ಯಾಗ ಬೇಕಾಗುತ್ತೆ ಅಣ್ಣ.
ಅಲ್ಲ, ತ್ಯಾಗ ಬೇಕು ಅಂದ್ರೆ ಇರೋರ್ಗೆ ಆದಾಯ
ನಿಮ್ಮ ಸಂಸ್ಕೃತಿ ನೀವು ಉಳ್ಕೋಬೇಕೋ ಬೇಡವೋ?
ಅಲ್ಲ ಸರ್.
ಸರಿ ಸರ್,
ನಿಮ್ಮ ಸಂಸ್ಕೃತಿ ನೀವು ಉಳ್ಕೋಬೇಕೋ ಬೇಡವೋ?
ಸರಿ ಆಯ್ತು, ಇರೋರಿಗೆ ಮಾತ್ರ ಆಗತ್ತೆ, ಬಡವನ್ಗೆ ಎಲ್ಲ ಆಗತ್ತೆ ಸರ್ ಅದು?
ಹಿಂದೂ ಸಂಸ್ಕೃತಿ
ಬಡವ ಹೆಂಗ್ ಮಾಡಕ್ಕಾಯ್ತದೆ? ಇವತ್ತ 10 ಲೀಟರ್ ಹಾಲು ಹಾಕಿದ್ರೆ ಬಿಲ್ ಬಂತು ಅಂದ್ರೆ ತಾಂಡವ್ ಬೂಸ ಅಂಗಡಿಯಲ್ಲಿ ದುಡ್ಡು ಕೊಡ್ತಾನೆ, ಅವನ ಕೈಯಿಂದ ಬೂಸ ತಂದು ಹಾಕ್ತಾನೆ. ನಾಟಿ ಹಸಿಗೆ ಅದೇ ಬೂಸ ತಗೊಂಡೋಗ್ಬಿಟ್ಟು ಇಲ್ಲಿ ಬರೋದು 2000 1000 ಬಿಲ್ ಬಂದಿರುತ್ತೆ.
ಅಲ್ಲ, ನಾಟಿ ಹಸು ಕೆಪಾಸಿಟಿನೇ ಅಷ್ಟು.
ಹಾ ಹಾ
ಕೆಪಾಸಿಟಿನ ನಾವು ಹೆಚ್ಚಿಗೆ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ. ನಮ್ಮ ಕಾಳಜಿ ಏನು ಅಂದರೆ, ನಮ್ಮ ದೇಶೀಯ ಹಸುಗಳನ್ನ ನಾವು ಬೆಳೆಸಬೇಕು. ನಮ್ಮ ಗುರಿ ಅದು. ನಮ್ಮ ಗುರಿ, ನಮ್ಮ ನಿಮ್ಮ ಗುರಿ ಎಲ್ಲ ಒಂದೇ, ಬೇರೆ ಬೇರೆ ಏನಲ್ಲ. ನಾಟಿ ಹಸುಗಳು ನಾನಾ ಥರ ಇದೆ. ಗಿಡ್ಡ ಅಂತ, ಇನ್ನೊಂದು ಕೆಂಪು ಕೂಡಿರೋ ಬಿಳಿ ಹಸು.
ಗೀರು.
ಆ ಕೆಂಪು ಕೂಡಿರೋ ಹಸು ಹೆಚ್ಚಿಗೆ ಹಾಲು ಕೊಡುತ್ತೆ, 1.5ರಿಂದ 2 ಲೀಟ್ರು.
ಇದು ಐಸ ಸಾಯಿವಾಲು ಗೀರು ಎಲ್ಲ ಬರುತ್ತೆ.
ಅದು
7 6 7 8.
ಆದ್ರೂ ಸಹ ನಮ್ ಕಡೆ ಹಸಿಗೆ ಯಾರು ಎಮ್ಮೆ ಹಾಲು ಕುಡಿತಾರೆ, ಹಸಿನ ಹಾಲು ಜಾಸ್ತಿ ಉಪಯೋಗ ಆಗಲ್ಲ.
ಹಾ, ಹಸಿನಲ್ಲಿ ಯಾರು ಯೂಸ್ ಮಾಡಲ್ಲ.
ಹಸಿನ ಕುಡಿಯೋದೇ ಇಲ್ಲ ಸರ್.
ಮಾರ್ಕೊಂಡ್ಬಿಡ್ತೀರ.
ಮಾರೋದಲ್ಲ, ಬರೀ ಎಮ್ಮೆ ಜಾಸ್ತಿ. ಇತ್ತೀಚೆಗೆ ಈಗ ಒಂದು 40 ವರ್ಷದಿಂದ, ಒಂದು 20 ವರ್ಷದಿಂದ ಈಚೆಗೆ ಸೀಮೆ ಹಸುಗಳು ಜಾಸ್ತಿ ಆಗಿರೋದು. ಮೊದಲ ಬರೀ ಎಮ್ಮೆಗಳಿದ್ದು, ಎಮ್ಮೆ ಬೆಣ್ಣೆ.
ಎಮ್ಮೆ ಇತ್ತು.
ನಮ್ಮ ಜನಕ್ಕೆ ಹಸುನ ಹಾಲು ಮನಸ್ಸು ಒಗ್ಗಲ್ಲ, ಕಾಫಿ ಇವು ಸರೋಗಲ್ಲ.
ಹೋಗಲ್ಲ, ಬರೀ ಎಮ್ಮೆ ಎಮ್ಮೆ ಎಲ್ಲ ಮೂಲ ಈಗಲೂ ಕಂಪಲ್ಸರಿ ಯಾರು ಎಮ್ಮೆ ಕಳ್ದಲ್ಲ.
ಎಮ್ಮೆ
ಸೀಮೆ ಇದ್ರು ಸೀಮೆ
ನಾಟಿ ಹಸ ಮಡಗಿದ್ದಾರೆ ಇವ್ರು ಒಬ್ಬರೇ ಆಗ್ಲೂ. ಇವರು ಸೀಮೆ ಹಸ ಮಡಗಿರಲ್ಲ, ನಾಟಿ ಹಸ ಮಡಗಿದ್ರು.
ಒಂದ್ 4 ದಿವಸ ಮಡಿಕೊಂಡು ನಮ್ಮ ಮನೆ ಆಗ್ಲಂದಲ್ವೇ.
ಹ್ಮ್
ಈ ಸೀಮೆ ಹಸು ಅಂದ್ಮೇಲೆ ಅದು ಬಿಟ್ಟ ಎಮ್ಮೆಗಳು ಮಾತ್ರ.
ಡೈರಿ ವ್ಯಾಪಾರ ಎಷ್ಟು ವರ್ಷ ಆಯಿತು?
ಆದ್ರೂ
ಡೈರಿ 45 ವರ್ಷ.
ಬರಬರಿ ಆಗೋಯ್ತಾ?
ಹ್ಞೂ, ಆಗ್ಬೇಕು.
ಅವಾಗ 2-3 ಕ್ಯಾನ್ ಹೋಗ್ತಾ ಇತ್ತು.
ಇಲ್ಲ, ಅವಾಗ
ಇಲ್ಲ ಸರ್, ಅರ್ಧ can ಅಲ್ಲಿ 2-2 ಲೀಟರ್ ಆಗಿರತ್ತೆ, ಸ್ಟಾರ್ಟಿಂಗ್
ಅರ್ಧ ಕ್ಯಾನ್ ಸಹ 1 ಲೀಟರ್ನ ಹಾಕಿರುತ್ತೆ.
2 ಲೀಟ್ರು, 1 ಲೀಟ್ರು ಊರಿಂದ ಊರಿಗೆ ಹೋಗಿ ಹಾಲು ತಂದು ಇದು ಮಾಡ್ತಿದ್ದು.
ಆಗಲ್ಲ. ಒಂದ್ 5 ವರ್ಷ ಸಖತ್ ಕಷ್ಟಪಟ್ಟಾರೆ. 5 ವರ್ಷ ಆದ್ಮೇಲೆ ಈಗ ಸ್ವಲ್ಪ
ಬೇರೆ ಊರಿಗೆ ಹೋಗಿ ಹಾಲನ್ನೇ ಈಸ್ಕೊಂಬರ್ತಿದ್ವು.
ಇವಾಗ ಒನ್ ಟೈಮ್ ಆಗದೆ ಅಲ್ಲ
ಕಲಬೆರಕೆ ಹಾಲು ಬರ್ತಾ ಇಲ್ವಾ?
ಏನ್ ಸರ್?
ಪ್ರೈವೇಟು
ಕಲಬೆರಕೆ ಹಾಲು ಅದಕ್ಕೆ
ಇಲ್ಲ, ಯಾವ ನಮ್ಮ ಡೈರಿ
ಕಲಬೆರಕೆ ಇಲ್ವೇ ಇಲ್ಲ ಸರ್ ಈಗ.
ಯಾರು ನಮ್ದೆಲ್ಲ
ಇಲ್ಲ.
ಯಾಕೆಂದ್ರೆ ಟಿವಿ ಬರೋದ್ರಿಂದ ಸಕ್ಕರೆ ಬರೋದು.
ಕಲಬೆರಕೆ ಇಲ್ಲ, ಇಲ್ಲ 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 ಇಲ್ಲ,
ಇಲ್ಲ,
ಇಲ್ಲ ಇಲ್ಲ, ಆ ಥರದ್ದು ತೊಂದರೆನೇ ಇಲ್ಲ ನಮ್ಗೆ.
ಅದೆಲ್ಲ ಇಲ್ವೇ ಇಲ್ಲ ಈಗ.
ಅದೆಲ್ಲ ಒಂದ್ಸರಿ ಯಾರೋ ಒಬ್ಬರು ಇರ್ತಾರೆ, ಇಲ್ಲ
ಹ್ಞೂ
ಅಂದ್ರೆ
ಇಲ್ಲ, ಆದ್ರೂ ಅದು ಕಂಡು ಹಿಡಿದು ಎಲ್ಲ ಇದು ಮಾಡಿ ಅದನ್ನ ಪನಿಷ್ಮೆಂಟ್ ಮಾಡ್ತೀವಿ.
ಈಗ ಇಂಡಿ ಪಾಸ್ ಅಂತ ಫ್ಯಾಟ್ ಮಿಷಿನ್ ಬಂದ ಸರ್. ಫ್ಯಾಟ್ ಮಿಷಿನ್ ಬಂದಾಗ್ಲಿಂದ ನಮ್ ಕಲಬೆರಕೆನೇ ಇಲ್ಲ.
ಅಲ್ಲೇ ಮನೆ ಬರುತ್ತೆ ರಿಸಲ್ಟು. ಈಗಂತಿದ್ದಂಗೆ ರಿಸಲ್ಟ್ ಬರುತ್ತೆ.
ಬನ್ನಿ ತುಷಾರ.
ಏನು ಮಾಡ್ತೀರಾ ನೀವು ಈಗ? ಜನಗಳಲ್ಲಿ ಇವಾಗ ಅವೇರ್ನೆಸ್ ಬಂದಿದೆ.
ಸರ್.
ಈಗೆಲ್ಲ ಜನಗಳು ಈ ಥರ ಆಗಬಾರ್ದು, ಅದಕ್ಕೆ ಪ್ರಾಮಾಣಿಕವಾಗಿರ್ಬೇಕು, ಸಿಕ್ಕಾಕೊಂಡು ಮರ್ಯಾದೆ ಹೋಗುತ್ತೆ.
ಹಾಂ,
ಹೌದು ಹೌದು, ಅದೇ ಉದ್ದೇಶಕ್ಕೂ ನಮಗೆ ಈಗ ಕ್ವಾಲಿಟಿನೂ ಐತೆ, ತೊಂದರೆ ಇಲ್ಲ.
ಇದಕ್ಕೆ ಅದೆಲ್ಲ ಒಂದು ಅವೇರ್ನೆಸ್ ಬಂದಿದೆ ಹಿಂಗಾಗ್ತಾ. ಅದರಲ್ಲೂ ನುಸಿಯೋ ಜನ ನುಸಿತಾರೆ.
ಎಸ್, ಹೌದು, ಮುಸಿಯರು.
ಯಾಕೆಂದ್ರೆ
ಇದ್ದೇ ಇರ್ತದೆ ಬಿಡಿ ಸರ್, ಖಂಡಿತ.
ಈಗ ಮಿಷನ್ ಬಂದ್ಮೇಲೆ ನೀರೆಷ್ಟು, ಸಕ್ಕರೆ ಅಂಶ ಎಷ್ಟು ಎಲ್ಲ ತೋರಿ ಬಿಡೋದಲ್ಲ ಮೊದಲು ಸರ್.
ಅವ್ರ ಎದುರಿಗೆ ತೋರಿಸುತ್ತಲ್ಲ, ಅವ್ರ ಎದುರಿಗೆ ತೋರಿಸ್ತಲ್ಲ,
ಆಗ ಮರ್ಯಾದೆ
ಅವ್ರಿಗೆ ತೋರಿಸುತ್ತೆ, ಅವ್ರಿಗೆ ಗೊತ್ತಾಗೋದತ್ತೆ.
ತೊಂದರೆ ಇಲ್ಲ.
ಪಿಕ್ ಶುರು ಆಗ್ಬಿಡುತ್ತೆ.
ಹಾಂ,
ಆಗೋ ಸಮಸ್ಯೆ ಇದೆ.
ಆದ್ರಿಂದ ಯಾರು ಎಷ್ಟು ಹಾಕಲ್ಲ ಈಗ.
ಅಲ್ಲ, ಅಂಥದ್ರಲ್ಲೂ ಮೀರಿ ಏನೋ ಬರ್ತಾ ಇದೆಯಾ ನಾವು ಕೇಳ್ತೀವಿ ಅಷ್ಟೇ.
ಇಲ್ಲ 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 ಇಲ್ಲ,
ಈಗೇನಿಲ್ಲ ಸರ್.
ಆ ಥರ ಈಗ ಯಾವುದೇ ಥರ
ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಈಗ ಒಂದು 10 ವರ್ಷದ ಆಚೆ ಜಾಸ್ತಿ ಇತ್ತು.
ತೊಂದರೆ ಇಲ್ಲ.
ಆಗೆಲ್ಲ ಮಾಡ್ಬಿಡೋರು, ಗೊತ್ತಾಯ್ತಿರಲ್ಲ. ಬರೀ ಡಿಗ್ರಿ ಬಿಟ್ರೆ ನೇನು ನೋಡ್ತಿರಲ್ಲ.
ಹ್ಞೂ, ಮಿಷನ್ ಇರಲಿಲ್ಲ.
ಆ ಕುಡ್ದು ನೋಡ್ಬೇಕಾಯ್ತು ಅಷ್ಟೇ.
ಈಗ ಕಾಲ ಕಳ್ದಂಗ್ ಕಳ್ದಂಗೆಲ್ಲ ಟೆಕ್ನಾಲಜಿ ಚೇಂಜ್ ಆಗುತ್ತೆ.
ಆಗಲೂ ಕುಡ್ದು ನೋಡ್ರೆ ಗೊತ್ತಾಗೋದು. ಕಡಿಮೆ
ಅದರಿಂದ ಸ್ವಲ್ಪ ಈಗೇನು ಕಲಬೆರಕೆ ಆಗಿಲ್ಲ.
ಅಷ್ಟಿಲ್ಲ, ಮೋಸ ಮಾಡೋ ಜನ ಇಲ್ಲ.
ಇವಾಗೆಲ್ಲ ಫ್ಯಾಟ್ ಮೇಲೆ ದುಡ್ಡು.